ಇಲ್ಲಿ ನಾನು ಪರ್ಸನಲ್ ಆಗಿ ನಾನು ನಮ್ಮ ಸಿನಿಮಾನ ಆಡಿಯನ್ಸ್ ಜೊತೆ ತುಂಬಾ ಸಲ ನೋಡ್ಬಿಟ್ಟಿದ್ದೀನಿ. ಸೊ ಸಿನಿಮಾ ನೋಡ್ಕೊಂಡು ಪ್ರತಿಯೊಬ್ರು ಹೊರಗಡೆ ಬರಬೇಕಾದ್ರೆ ಎಲ್ಲರೂ ಒಂದೊಂದು ಸೀನ್ಗಳ ಬಗ್ಗೆ ಮಾತಾಡ್ತಾ ಇದ್ರು. ಒಬ್ರು ತಾಯಿ ಎಮೋಷನ್ ಬಗ್ಗೆ ಹೇಳಿದ್ರೆ, ಒಬ್ರು ಫೈಟ್ ಬಗ್ಗೆ ಮಾತಾಡಿದ್ರೆ, ಒಬ್ರು ಸಾಂಗ್ ಬಗ್ಗೆ ಮಾತಾಡಿದ್ರೆ, ಹೀಗೆ ಆ, ಒಂದೊಂದು ಸೀನ್ಗಳು ಒಬ್ಬೊಬ್ರು ಕನೆಕ್ಟ್ ಆಗಿದೆ. ಅಂದ್ರೆ ಒಂದು ಫ್ಯಾಮಿಲಿ ಆಡಿಯನ್ಸ್ ಕೂತ್ಕೊಂಡು ನೋಡೋಂಥ ಸಿನಿಮಾ, ಎಲ್ರಿಗೂ ಕನೆಕ್ಟ್ ಆಗುವಂಥ ಸಿನಿಮಾ. ಸೊ ಅವರು ಒಂದು ಸೀನ್ ಬಗ್ಗೆ ಬಂದು ಹೊರಗಡೆ ಮಾತಾಡ್ತಾರೆ ಅಂದ್ರೆ ಅಷ್ಟು ಸಿನಿಮಾ ಅವ್ರಿಗೆ ಕನೆಕ್ಟ್ ಆಗಿದೆ ಅಂತ ಅದ್ ಅರ್ಥ. ಸೊ ಹಾಗಾಗಿ ಮತ್ತೆ ನಾವು ಪ್ರಮೋಷನ್ ಹಂಗೇನೆ ತುಂಬಾ ಚೆನ್ನಾಗಿ ಮಾಡಿದೀವಿ. ಇಲ್ಲಿ ಒಂದಷ್ಟು ಕಡೆ ಹೋದಾಗೆಲ್ಲ ಎಲ್ಲ ಹೇಳಿದ್ರು, ಈ ತರ ನಿಮ್ದು ಸಿನಿಮಾ ಚೆನ್ನಾಗಿ ಬಂದಿದೆ, ಬಟ್ ಪ್ರಮೋಷನ್ ರೀಚ್ ಆಗಿಲ್ಲ, ಗೊತ್ತಾಗಿಲ್ಲ, ನಮ್ಗೆ ಗೊತ್ತಾಗ್ತಾ ಇಲ್ಲ ನಿಮ್ ಸಿನಿಮಾ ಬಂದಿದೆ ಅಂತೇಳಿ ಅಂತ ತುಂಬಾ ಜನ ಹೇಳಿದ್ರು. ಏನಂದ್ರೆ ಅದೇ ಇವಾಗ ಚೇತನ್ ಸರ್ ಹೇಳ್ದಂಗೆ ಇವಾಗ ಏನ್ ಇಂಡಸ್ಟ್ರಿಯಲ್ಲಿ ನಡೀತಾ ಇದೆ ಇಶ್ಯೂಸ್ಗಳು, ಅದರಿಂದಾಗಿ ಎಲ್ಲ ಕಡೆ ಅದನ್ನೇ ಹೈಲೈಟ್ ಆಗಿ ನಮ್ ನಾವು ಮಾಡ್ತಿರೋ ಪ್ರಮೋಷನ್ ಒಂದ್ ಕಡೆ ಇಲ್ಲಿ ಕಣ್ಣು ಕಾಣ್ದಂಗೆ ಹೋಗ್ತಾ ಇದೆ. ಸೊ ಅದೊಂದು ನಮ್ಗೆ ತುಂಬಾ ದೊಡ್ಡ ಮೈನಸ್ ಆಯ್ತು.
ಚಿತ್ರ ಇವತ್ತಿಗೆ ರಿಲೀಸ್ ಆಗಿ ಆ, ಎಂಟೊಂಬತ್ತು ದಿನಗಳ ಕಾಲ ಆಯಿತು. ಸಾಕಷ್ಟು ಜನಗಳು ಸಿನಿಮಾನ ನೋಡಿದ್ದೀರಾ, ಅಪ್ರಿಷಿಯೇಟ್ ಮಾಡಿದ್ದೀರಾ. ಒಳ್ಳೆ ಸಿನಿಮಾ, ನಮ್ಮ ಕನ್ನಡ ನಾಡಿ ನಾಡಿನ ಮಣ್ಣಿನ ಹಳ್ಳಿ ಸೊಗಡಿನ ಸಿನಿಮಾ ಅಂತ ವಿಶ್ ಮಾಡಿದ್ದೀರಾ.
ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಮಧುರಾ ಗೌಡ. ಸೊ ನಾನು ಆಬ್ವಿಯಸ್ಲಿ ಆಡಿಯನ್ಸ್ ಜೊತೆ ಮೂವಿ ನೋಡಿದೆ, ಎರಡು ಮೂರು ಸಲ ನೋಡಿದ್ದೀನಿ. ಅವತ್ತು ರಿಲೀಸ್ ಆದ ದಿನ ಆಗಲಿ, ನೆಕ್ಸ್ಟ್ ಡೇ ಆಗಲಿ ಎಲ್ಲ ನೋಡಿದ್ದೀನಿ. ಸೊ ಯಾರೇ ಹೊರಗಡೆ ಬಂದರೂ ಏನು ನೆಗೆಟಿವ್ ಹೇಳ್ತಾ ಇರಲಿಲ್ಲ, ಎಲ್ಲ ಪಾಸಿಟಿವೇ. ಒಂದೊಂದು ಜಯ ಹೇಳ್ದಂಗೆ ಒಂದೊಂದು ಸರ್ಟನ್ ಕ್ಲೈಮ್ಯಾಕ್ಸ್ ಆಗಲಿ ಅಥವಾ ಫೈಟ್ ಆಗಲಿ, ನಮ್ಗೇನು ಇಷ್ಟ ಆಯಿತು ಅದು ಎಲ್ಲರ ಬಾಯಲ್ಲೂ ತುಂಬ ಚಂದ ಆ, ಚೆನ್ನಾಗೇ ಇದೆ. ಈವನ್ ಟುಡೇ ಯಾರಿಗಾದ್ರೂ ನಮ್ಮ ಮೂವಿ ಬಗ್ಗೆ ಕೇಳಿದ್ರೆ ಆಬ್ವಿಯಸ್ಲಿ ಪಾಸಿಟಿವ್ ರೆಸ್ಪಾನ್ಸಸ್ಸೇ ಬರ್ತಾ ಇದೆ. ಸೊ ಡೈರೆಕ್ಟರ್ ಹೇಳ್ದಾಗೆ ಒನ್ ಟ್ವೆಂಟಿ ಥಿಯೇಟರ್ಸಲ್ಲಿ ರಿಲೀಸ್ ಆದ ಮೂವಿ ಇವಾಗ ಜಸ್ಟ್ ಫಾರ್ಟಿ ಥಿಯೇಟರ್ಸಲ್ಲಿ ಇದೆ. ಸೊ ನನಗೆ ಇನ್ನೂ ಹೋಪ್ಸ್ ಏನಿದೆ ಅಂದ್ರೆ, ಅದೇ ಫಾರ್ಟಿ ಥಿಯೇಟರ್ಸ್ಗೆ ಜನ ಇನ್ನೂ ಹೋಗಿ ಆ, ನಮ್ಮ ಮೂವಿನ ನೋಡಿ, ಇನ್ನು ಅವರು ಇನ್ನೊಬ್ರಿಗೆ ಹೇಳಿ ಅವ್ರಿಗೂ ಖುಷಿಯಾಗಿ, ಹಾಗೆ ಅಟ್ಲೀಸ್ಟ್ ಅಲ್ಲಿ ಆದ್ರೂ ಜನರು ನೋಡ್ಲಿ ನಮ್ಮ ಫಿಲಮ್ನ ಅಂತ ನಾನು ಇನ್ನೂ ಹೋಪ್ಸ್ ಅಲ್ಲಿ ಇದ್ದೀನಿ. Because ಹೌದು, ಡಿಫ್ರೆಂಟ್ ಫಿಲಮ್ಸ್ ಬರುತ್ತೆ ಇಂಡಸ್ಟ್ರಿಗೆ. ಆಬ್ವಿಯಸ್ಲಿ ನಮ್ದು ಒಂದೇ ಫಿಲಮ್ ಅಲ್ಲ, ಸಾವಿರ ಫಿಲಮ್ಸ್ ಬರುತ್ತೆ. ಎಲ್ಲರದು ಅವ್ರವ್ರದ್ದಾದ ಕತೆಗಳಿರುತ್ತೆ. ಜನರಿಗೆ ಇದಿಷ್ಟ, ಒಬ್ರಿಗೆ ಇದಿಷ್ಟ ಆದ್ರೆ ಇನ್ನೊಬ್ರಿಗೆ ಇದಿಷ್ಟ ಆಗ್ಬೋದು. ಸೊ ಆ ಥರ ಇದೆ. ಸೊ ನಂಗೆ ಇನ್ನೂ ಹೋಪ್ಸ್ ಇದೆ ದಟ್ ನಮ್ಮ ಮೂವಿ ಇನ್ನೂ ರೈಸ್ ಆಗುತ್ತೆ, ಇನ್ನೂ ಜಾಸ್ತಿ ಜನ ನೋಡ್ತಾರೆ ಅಂತಾನೆ ಕಾನ್ಫಿಡೆನ್ಸ್ ಇದೆ. ಸೊ ನಾನು ಇದೆಲ್ಲ ಮೇನ್ ಆಗಿ ಜನರಿಗೆ ತಲುಪಿಸೋದು ಮೀಡಿಯಾ ನೀವೇ. ಸೊ ನಮ್ಮ ಮೂವಿ ಮುಂಚೆ ಪ್ರೆಸ್ ಮೀಟ್ಗಳು ಏನ್ ಮಾಡ್ತಾ ಇದ್ವಿ, ಆಗ ಪ್ರಮೋಷನ್ ಟೈಮಲ್ಲಿ ನೀವೆಲ್ಲರೂ ನಮಗೆ ತುಂಬಾ ಹೆಲ್ಪ್ ಮಾಡಿದ್ದೀರಾ. ನ್ಯೂಸ್ ಪೇಪರ್ಸ್ ಅಲ್ಲಾಗ್ಲಿ, ಟಿವಿಗಳಾಗ್ಲಿ, ಸೋಷಿಯಲ್ ಮೀಡಿಯಾಗಳಾಗ್ಲಿ ತುಂಬಾ ನಮ್ಮ ಮೂವಿ ಬಗ್ಗೆ ಎಲ್ಲ ಕಡೆ ಬಂದಿತ್ತು. ಸೊ ಅದೆಲ್ಲ ನಿಮ್ಮಿಂದನೇ ಸಾಧ್ಯ ಆಗಿತ್ತು. ಸೊ ಫಸ್ಟ್ ಆಫ್ ಆಲ್ ಅದಕ್ಕೆಲ್ಲರಿಗೂ thank you ಹೇಳಕ್ ಇಷ್ಟಪಡ್ತೀನಿ. ಸೊ ಅದೇ ರೀತಿ ನಾನು ಇವಾಗ ನಮ್ಮ ಮೂವಿ ಒಂದು ರಿಲೀಸ್ ಆದ್ಮೇಲೆ ಕೇಳ್ಕೊಳ್ಳೋದಿಷ್ಟೇ, ನಮ್ಮ ಮೂವಿನ ಎಲ್ಲರೂ ನೋಡಕ್ಕೆ, ಎಲ್ಲರೂ ಪ್ರತಿಯೊಂದು ಮನೆಗೆ, ಪ್ರತಿಯೊಂದು ಜನರಿಗೆ ತಲುಪ್ಸಕ್ಕೆ ಆ, ನೀವೇ ಹೆಲ್ಪ್ ಮಾಡಬೇಕು. ಸೊ ದಯವಿಟ್ಟು ಎಲ್ಲರಿಗೂ ಹೇಳಿ, ಆ, ನಮ್ಮ ಮೂವಿನೂ ಚೆನ್ನಾಗಿದೆ, ನಮ್ದು ಮೂವಿಯಲ್ಲಿ ಒಂದು ಕಂಟೆಂಟ್ ಇದೆ, ಕಷ್ಟಪಟ್ಟು ಮಾಡಿದೀವಿ, ಎಲ್ಲರೂ ಸೇರಿ ಮಾಡಿದೀವಿ. ಸೊ ಇದಿನ್ನೂ ಜಾಸ್ತಿ ಒಂದು ಬೆಳೆಯಕ್ಕೆ ನಮ್ಮೆಲ್ಲ ನಮ್ಮೆಲ್ಲರದು ಕೈ ಹಿಡ್ದಿದೆ ಆಕ್ಚುಲಿ ಮೂವಿ. ಸೊ ಇನ್ನು ದೊಡ್ಡ ಮಟ್ಟಿಗೆ ಆ, ನಮ್ಗೆಲ್ಲ ಹೆಲ್ಪ್ಫುಲ್ ಆಗಲಿ ಈ ಮೂವಿಯಿಂದ ಅಂತ ನಾನು ನಿಮ್ಗೆಲ್ಲರಿಗೂ ತಲುಪ್ಸಕ್ ಹೇಳ್ತೀನಿ. ಸೊ.
ಸೊ ನಮ್ಮದು ಸಂಭವಾಮಿ ಯುಗೇ ಯುಗೇ ಸಿನಿಮಾ ಹೋದವಾರ ರಿಲೀಸ್ ಆಗಿ ಈಗ ಆಲ್ಮೋಸ್ಟ್ ಒಂದು ಒಂಬತ್ತು ದಿನ ಆಯಿತು. ಎಲ್ಲ ಕಡೆ ಒಂಚೂರು ಯಶಸ್ವಿ ಪ್ರದರ್ಶನ ಕಾಣ್ತಾ ಇದೆ. ಓ, ಎಲ್ಲ ಕಡೆನೂ ನೋಡಿದವ್ರು ಎಲ್ಲರೂ ಭಯದಿಂದನೂ ಒಂದು ಒಳ್ಳೆ ಸಿನಿಮಾ ಅನ್ನೋ ಒಂದು ಟಾಕು ಕ್ರಿಯೇಟ್ ಆಗಿದೆ. ಕ್ರ್ಯಾಕ್ ತುಂಬ ಜನ ರಿವ್ಯೂ ಬರ್ದಿದ್ದಾರೆ, ನೀವು ಬರ್ದಿದ್ದೀರಾ. ಸೊ ಎಲ್ಲ ಕಡೆನೂ ಒಂದು ಒಳ್ಳೆ ರಿವ್ಯೂ ಸಿಕ್ಕಿದೆ, ಒಂದು ಒಳ್ಳೆ ಸಿನಿಮಾ, ಸೆಕೆಂಡ್ ಹಾಫ್ ಚೆನ್ನಾಗಿದೆ, ಕ್ಲೈಮ್ಯಾಕ್ಸ್ ಸೂಪರ್ ಆಗಿದೆ ಅಂತಾನೆ ಎಲ್ಲರೂ ಹೊಗಳಿರೋಂಥದ್ದು. ಸೊ ಇಂಥ ಒಂದು ಸಿನಿಮಾ ಆದಷ್ಟು ಜನಕ್ಕೆ ಇನ್ನೂ ತಲುಪಬೇಕು. ಸೊ ನಮ್ಗೆ ಇನ್ನೊಂದು ಏನು ರೀಸನ್ ಆಯ್ತು ಅಂದ್ರೆ, ಒಂದಿಷ್ಟು ಕನ್ನಡದಲ್ಲಿ ಬ್ಯಾಡ್ ನ್ಯೂಸ್ಗಳು ನಡೀತಾ ಇದೆ. ಸೊ ಇದ್ರ ಮಧ್ಯೆ ಎಲ್ಲೋ ನಮ್ಮ ಸಿನಿಮಾ ತಲುಪಷ್ಟು ಮಟ್ಟಕ್ಕೆ ಇನ್ನು ಜನಗಳಿಗೆಲ್ಲ ತಲುಪಿಲ್ಲೋ ಏನೋ ಅನ್ನೋ ಒಂದು ಇದು ಕಾಡ್ತಾ ಇದೆ ನಮ್ಮ ಹತ್ರ. ಯಾಕಂದ್ರೆ ತುಂಬಾ ದಿನದ ಆದ್ಮೇಲೆ ಒಂದು ಫ್ಯಾಮಿಲಿ ಕುತ್ಕೊಂಡು ಒಂದು ವಿಲೇಜ್ ಸಬ್ಜೆಕ್ಟ್ ನೋಡುವಂತ ಒಂದು ಸಿನಿಮಾನ ಮಾಡಬೇಕು. ಯಾಕಂದ್ರೆ ನಾನು ಊರಿಗೆ ಹೋದಾಗ ಎಲ್ಲಿ ಹೋದಾಗಲೂ ತುಂಬಾ ಜನ ಹೇಳ್ತಾ ಇದ್ರು, ಒಂದು ಫ್ಯಾಮಿಲಿ ಕುತ್ಕೊಂಡು ನೋಡುವಂತ ಒಂದು ಸಿನಿಮಾ ಮಾಡಬೇಕು, ನಾವೆಲ್ಲ ಥಿಯೇಟರ್ ಅಲ್ಲಿ ಹೋಗದೆ ತುಂಬಾ ಟೈಮ್ ಆಗಿದೆ, ಸೊ ಅಂಥವ್ರನ್ನೆಲ್ಲ ಕರೆಸ್ಬೇಕು ಅನ್ನೋ ಒಂದು ಇಂಟೆನ್ಷನ್ ನನಗೆ ಬಂದಿತ್ತು. ಸೊ ಆ ಕಾರಣಕ್ಕೆ ಒಂದು ಕಂಪ್ಲೀಟ್ ಆಗಿ ಒಂದು ಫ್ಯಾಮಿಲಿ ಕುತ್ಕೊಂಡು ಒಂದು ಎಮೋಷನ್ ಆಗಿರ್ಬೋದು, ಒಂದು ಕಾಮಿಡಿ ಆಗಿರ್ಬೋದು, ಪ್ರತಿಯೊಂದನ್ನು ಆ ನನ್ನ ಸಿನಿಮಾದಲ್ಲಿ ಸಿಗ್ಬೇಕು, ಅದನ್ನ ಜನ ನೋಡಿ ಎಂಜಾಯ್ ಮಾಡಬೇಕು. ಸೊ ಅವರಿಗೆ ಕ್ಲೈಮ್ಯಾಕ್ಸ್ ವರೆಗೂ ಒಂದು ಸಿನಿಮಾ ಕ್ಯೂರಿಯಾಸಿಟಿ ತಗೊಂಡು ಹೋಗ್ಬೇಕು ಅನ್ನೋ ಒಂದೆಲ್ಲ ಇಂಟೆನ್ಷನ್ ಇಟ್ಕೊಂಡು ಮಾಡಿರೋದು ಕತೆ ಇದು. ಸೊ ಆ ಮಟ್ಟಕ್ಕೆ ನಾವ್ ಏನ್ ಅನ್ಕೊಂಡಿದೀವಿ ಅದನ್ನ ನಾವು ತೆಗ್ದಿದೀವಿ. ಇವತ್ತು ನೋಡಿದ್ರೆ ಎಲ್ಲ ಕಡೆಯಿಂದ ಎಲ್ಲರ ಕಡೆಯಿಂದನೂ ಒಂದು ಒಳ್ಳೆ ಸಿನಿಮಾ ಮಾಡಿದ್ದಾರೆ. ಫಸ್ಟ್ ಹಾಫ್ ಒಂಚೂರು ಏನೋ ಲೆಂತ್ ಆಯ್ತು ಅನ್ನೋದೊಂದು ಟಾಕ್ ಬಂತು, ಬಟ್ ಏನೇ ಆದ್ರೂ ಸೆಕೆಂಡ್ ಹಾಫ್ ಸೂಪರ್ ಆಗಿ ಹೋಗಿದೆ, ಚೆನ್ನಾಗಿದೆ ಸಿನಿಮಾ. ಓವರ್ ಆಲ್ ಕ್ಲೈಮ್ಯಾಕ್ಸ್ ವರೆಗೂ ಸಿನಿಮಾ ಕೂರಿಸಿದೆ, ಕ್ಲೈಮ್ಯಾಕ್ಸ್ ಟ್ವಿಸ್ಟ್ ಚೆನ್ನಾಗಿದೆ. ಈ ತರ ತುಂಬಾ ಜನ ಕಾಲ್ ಮಾಡಿ ಹೇಳಿದ್ದಾರೆ. ನಮ್ಗೆ ಗೊತ್ತಿರೋ ನಮ್ಮ ಮೀಡಿಯಾದಲ್ಲಿ ನಂಗೆ ತುಂಬಾ ಜನ ಪರ್ಸನಲ್ ಆಗಿ ವಾಟ್ಸಪ್ ಅಲ್ಲಿ ಮೆಸೇಜ್ ಮಾಡಿದ್ರು, ಒಳ್ಳೆ ಸಿನಿಮಾ ಮಾಡಿದ್ದೀರಾ ಅಂತೇಳಿ.